ಒಡೆಯನೇ, ಅರ್ಚಂಕುಲರಸೇ, ಓಂ ಶ್ರೀ ಸ್ವಾಮಿಯೇ, ಹರಿಹರ ಸುತನೇ, ಕನ್ಯಮೂಲ ಗಣಪತಿ ಭಗವಾನೇ, ಇರುಮುಡಿ ಪ್ರಿಯನೇ.
ಅದಾದಮೇಲೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬಂದರು, ಅವರು ಮಾತನಾಡಿಸು, ತುಂಬ ಖುಷಿ ಆಯಿತು ಅವ್ರ ಮಾತು ಕೇಳಿ ನನಗೆ.
ಸೊ ಜಿ ಟಿ ಬಿಯಿಂದ ಮೂರು ರೈಡ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಮೂರೇ ರೈಡೇ ಕಂಪ್ಲೀಟ್ ಮಾಡಿರೋದು. ಮೂರು ರೈಡ್ಗೆ ನನಗೆ ಆಲ್ರೆಡಿ ಏಳ್ನೂರು ಚಿಲ್ಲರೆ ಅರ್ನಿಂಗ್ಸ್ ಆಗಿದೆ.
ಕಸ್ಟಮರ್ ಮಾಡಿರೋ ಒಂದು ಕೆಲಸದಿಂದ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅದು ಏನು ಅಂತ ಹೇಳ್ತೀನಿ. ಬೆಳ್ಳಂದೂರು ಹತ್ರ ಏನು ಟ್ರಾಫಿಕ್ ಜಾಮ್ ಆಗಿತ್ತು ಅಂದರೆ ನನಗೆ ಇವತ್ತು ಅಯ್ಯಪ್ಪ ಮಾಲೆ ಹಾಕ್ತಾ ಇದ್ದೀವಿ. ಸೊ ಅದಕ್ಕೋಸ್ಕರ ನಮ್ಮ ಸ್ವಾಮಿಗಳು ಏನೋ ಒಂದು ಸ್ವಲ್ಪ ಒಂದು ಐಟಮ್ಸ್ನ ತರಬೇಕಾಗಿತ್ತು. ಒಂದು ಚಾಪೆ, ಒಂದು ಬೆಡ್ಶೀಟ್ಗೋಸ್ಕರ ನಮ್ಮ ಸ್ವಾಮಿ ಎಷ್ಟೆಲ್ಲ ಕಷ್ಟಪಟ್ಟಿದ್ದಾರೆ ನೋಡಿ.
ಒಂದು ಬೆಡ್ಶೀಟ್ಗೋಸ್ಕರ ಜಗಳ ಮಾಡ್ಕೊಂಡು ಇಲ್ಲಿ ನೋಡಿ, ಇಲ್ಲಿ ನಮ್ಮ ಟೈಮ್ ಎಷ್ಟು ಖರಾಬ್ ಆಗಿದೆ ಅಂದರೆ ಅಲ್ಲಿ ಟೀ ಟೀ ಬಾರಲ್ಲಿ ಟೀನೂ ಇಲ್ಲ. ನಾನು ಆಗಲೇ ಹೇಳಿದೆ ತಗೊಳ್ಳಿ ಸ್ವಾಮಿ ತಗೊಳ್ಳಿ ಸ್ವಾಮಿ ಅಂತ.
ಏನು
ಜಗಳ ಮಾಡಿ ಹೋಗ್ಬಿಟ್ಟು ಬೆಡ್ಶೀಟ್ ತಗೊಬಂದಂಗೆ ಆಯ್ತು ಪರಿಸ್ಥಿತಿ.
ಸ್ವಾಮಿಗಳೇ, ಇದು ಇದ್ರಗೋಸ್ಕರ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿದ್ದು ಇದಿಲ್ಲ.
ಹಾಯ್ ಸ್ನೇಹಿತರೆ, welcome to Namma Anveshane ಮತ್ತೊಂದು ವಿಡಿಯೋ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವಾಗ ಟೈಮ್ ಬಂದುಬಿಟ್ಟು ಮುಂಜಾನೆ ನಾಲ್ಕು ಗಂಟೆ ಆಗಿದೆ. ಏನಕ್ಕಪ್ಪ ಇಷ್ಟು ಬೇಗ ಎದ್ದಿದ್ದೀವಿ ಅಂದರೆ ಇವತ್ತು ನಾನು ಅಯ್ಯಪ್ಪ ಮಾಲೆ ಹಾಕ್ತಾ ಇದ್ವಿ. ಸೊ ಇವತ್ತು ಮೊದಲನೇ ದಿನ. ಸೊ ಹನ್ನೊಂದು ದಿನ ದೀಕ್ಷೆ ತಗೊತಾ ಇದ್ದೀನಿ. ಸೊ ಅದರಲ್ಲಿ ಇವತ್ತಿನ ಮೊದಲನೇ ದಿನ. ಸೊ ಮಾಲೆ ಹಾಕೋಣ ಅಂತ ಈಗ ನಾವು ಬಂದಿದ್ದೀವಿ ಅಯ್ಯಪ್ಪ ದೇವಸ್ಥಾನಕ್ಕೆ. ಸೊ ಈಗ ಬಂದು ಸ್ನಾನ ಮಾಡಿ ರೆಡಿ ಆಗ್ತೀವಿ.
ಎಷ್ಟು ಗಂಟೆಗೆ ಸ್ವಾಮಿ? ಸ್ವಾಮಿ ಓ ಸ್ವಾಮಿ ಅಯ್ಯಪ್ಪ, ಎಷ್ಟು ಗಂಟೆಗೆ?
ಆರು ಗಂಟೆ ಗರ್ಭಗುಡಿ ಓಪನ್ ಆಗುತ್ತೆ.
ಹಾಂ
ಆರೂವರೆವರೆಗೂ ಅಯ್ಯಪ್ಪನ ಮುಖ ದರ್ಶನ ಇರುತ್ತೆ.
ಹಾಂ
ಆರೂವರೆ ಆದ್ಮೇಲೆ ಮಾಲೆ ಹಾಕ್ತಾರೆ.
ಹಂಗಂದ್ರೆ ಏನಿಲ್ಲ ಸ್ವಾಮಿ, ಹೋಗ್ಬಿಟ್ಟು ಎರಡು ಗಾಡಿ ಇಟ್ಬಿಟ್ಟು ಚಾರ್ಜ್ಗೆ ಹಾಕಿ ಬಂದ್ಬಿಡಿ ಅಷ್ಟು ಅಷ್ಟೊತ್ತಿಗೆ ನೀವು.
ಆಯ್ತು ಗುರುಗಳೇ, ನೀವು ಹೆಂಗಂತೀರ?
ನಮ್ಮ ಗುರುಗಳವರು ಸ್ವಾಮಿ ಶರಣಯ್ಯ.
ಇದು ನನ್ನ ಮೊದಲನೇ ದಿನದ ಮೊದಲನೇ ಎಕ್ಸ್ಪೀರಿಯೆನ್ಸು. ಸೊ ಪ್ರತಿಯೊಬ್ಬರಿಗೂ ಒಂದು ಆಸೆ ಇರ್ತದೆ ಮಾಲೆ ಹಾಕಬೇಕು ಅಂತ. ಬಟ್ ಆದರೆ ನಿಜ ಹೇಳಬೇಕು ಅಂದರೆ ಅದ್ರ ಹಿಂದೆ ತುಂಬ ಭಯ ಇರ್ತದೆ. ಏನಕ್ಕಪ್ಪ ಅಂದರೆ ಏನೋ ಹೆಂಗೋ ಹೆಂಗಿರಬೇಕು. ಸೊ ಅದ್ರ ಬಗ್ಗೆ ನೆನೆಸ್ಕೊಂಡ್ರೆ ಸ್ವಲ್ಪ ಭಯನೂ ಇರ್ತದೆ. ಸೊ ನನ್ನ ಮೊದಲನೇ ದಿನ ಹೇಗಿರುತ್ತೆ ನೋಡೋಣ ಬನ್ನಿ.
ಶರಣಮಯ್ಯಪ್ಪ, ಶರಣಮಯ್ಯಪ್ಪ, ಶರಣಮಯ್ಯಪ್ಪ,
ಪ್ರದಾಯಕನೇ, ಒಂಬಾಯಿ ವಿಳಕ್ಕೆ, ಪರಂಗು ಶರಂಗುತ್ತಿಯಾಲೇ, ಓಂ ಶ್ರೀ ಸ್ವಾಮಿಯೇ
ಶರಣಮಯ್ಯಪ್ಪ, ಶರಣಮಯ್ಯಪ್ಪ. ಓಂ ಶ್ರೀ ಸ್ವಾಮಿಯೇ, ಹರಿಹರ ಸುತನೇ, ಕನ್ಯಮೂಲ ಗಣಪತಿ ಭಗವಾನೇ, ಶ್ರೀಧರ್ಮ ಶಾಸ್ತಾವೇ, ಹದಿನೆಂಟು ಮೆಟ್ಟಿಲೊಡೆಯನೇ, ಅರ್ಚಂಕುಲರಸೇ, ಓಂ ಶ್ರೀ ಸ್ವಾಮಿಯೇ, ಹರಿಹರ ಸುತನೇ, ಕನ್ಯಮೂಲ ಗಣಪತಿ ಭಗವಾನೇ, ಇರುಮುಡಿ ಪ್ರಿಯನೇ, ತುಪ್ಪದ ಅಭಿಷೇಕ ಪ್ರಿಯನೇ, ಭಸ್ಮಾಭಿಷೇಕ ಪ್ರಿಯನೇ, ಅಲಂಕಾರ ಪ್ರಿಯನೇ, ಕನ್ಯಾಸ್ವಾಮಿ ಪ್ರಿಯನೇ, ಕತ್ತಿ ಸ್ವಾಮಿ ಪ್ರಿಯನೇ, ಕಂಟಿ ಸ್ವಾಮಿ ಪ್ರಿಯನೇ, ಗದಾಸ್ವಾಮಿ ಪ್ರಿಯ, ಶ್ರೀಧರ್ಮ ಶಾಸ್ತಾವೇ, ಹದಿನೆಂಟು ಮೆಟ್ಟಿಲೊಡೆಯನೇ, ಅರ್ಚಂಕುಲರಸೇ, ಓಂ ಶ್ರೀ ಸ್ವಾಮಿಯೇ, ಹರಿಹರ ಸುತನೇ, ಕನ್ಯಮೂಲ ಗಣಪತಿ ಭಗವಾನೇ, ಇರುಮುಡಿ ಪ್ರಿಯನೇ, ತುಪ್ಪದ ಅಭಿಷೇಕ ಪ್ರಿಯನೇ, ಭಸ್ಮಾಭಿಷೇಕ ಪ್ರಿಯನೇ, ಅಲಂಕಾರ ಪ್ರಿಯನೇ, ಕನ್ಯಾಸ್ವಾಮಿ ಪ್ರಿಯನೇ, ಕತ್ತಿ ಸ್ವಾಮಿ ಪ್ರಿಯನೇ, ಕಂಟಿ ಸ್ವಾಮಿ ಪ್ರಿಯನೇ, ಗದಾಸ್ವಾಮಿ ಪ್ರಿಯನೇ, ಓಂ ಶ್ರೀ ಸ್ವಾಮಿಯೇ, ಓಂ ಶ್ರೀ ಸ್ವಾಮಿಯೇ.
ಏನು ಮಾಡ್ಬೇಕು ಸ್ವಾಮಿ?
ಡ್ಯೂಟಿ ಮಾಡ್ಬೇಕು ಸ್ವಾಮಿ ಇನ್ನು.
ಸ್ವಾಮಿ ಶರಣ. ಬನ್ನಿ ಬನ್ನಿ. ನಾನು ಒಂದು ಎರಡು ಮೂರು ನಾಲ್ಕು ಅದಾದ್ಮೇಲೆ ನಮ್ಮದು
ನಾನು ಅಲ್ಲಿ
ಇದು ವೆಯ್ಟ್, ಇದು ವೆಯ್ಟಿಂಗಾ ಸ್ವಾಮಿ?
ಯಾರಿಗೆ ಗೊತ್ತು, ಯಾರಿಗೆ ಗೊತ್ತು?
ಆಗಿದೆ ಅದು.
ಅದು ಹಂಡ್ರೆಡ್ ಆಗಿರೋದು ಪಕ್ಕ, ಅದು ಮಾತ್ರ ಗ್ಯಾರಂಟಿ.
ಅವ್ರು ರಾತ್ರಿನೇ ಆಗ್ಬಿಟ್ಟು ಹೋಗ್ಬಿಟ್ಟವ್ರೆ.
ಏ ಇಲ್ಲ ಇಲ್ಲ, ಹತ್ರ ಕೊಡಲೇ ಇಲ್ಲ.
ಸರಿ ಬನ್ನಿ, ಇದು ಈಗ ಬಂತು.
ಅದ್ರ ಬಗ್ಗೆ ಕೇಳಿ ಬರ್ತೀನಿ. ಅದು S one pro second generation four K V watt.
ಏನು
ಇದ್ರ ಬಗ್ಗೆ ಕೇಳ್ತವ್ರೆ, ನನಗೆ ಅದ್ರ ಬಗ್ಗೆ ಐಡಿಯಾ ಇಲ್ಲ, ಆ ಗಾಡಿ ಬಗ್ಗೆ ಐಡಿಯಾ ಐತೆ ಅಂತ ಹೇಳ್ತೀನಿ.
ಅದು ಅದಿಲ್ಲ, ಕ್ಲೋಸ್ ಆಯ್ತು ಗಾಡಿಗಳು.
ಮೂವತ್ತು ಪರ್ಸೆಂಟು.
ಈಗ ಬರೋದಲ್ಲ ಈ ಗಾಡಿಗಳು.
ಏಯ್ ಸ್ವಾಮಿಗಳೇ, ಅವ್ರು ಬ್ಯಾಟ್ರಿ ಪರ್ಸೆಂಟೇಜ್ ಕೇಳ್ತವ್ರೆ. ನಾನು ಫುಲ್ ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ ನನ್ನ ಗಾಡಿ ಬಗ್ಗೆ. ಒಂದೇ ತಿಂಗಳಿಗೆ ಸ್ವಾಮಿ ಮೂರು ಸಾವಿರ. ಮತ್ತೇನಾದ್ರು ಬೇಕಾ ಹೇಳಿ, ಇನ್ಫಾರ್ಮೇಶನ್ ಕೊಡ್ತೀನಿ. ಇದ್ರ ಬಗ್ಗೆ ನನಗೆ ಗೊತ್ತಿಲ್ಲ.
ಸೊ ನಾವು ಈಗ ಬಂದಿದ್ದೀವಿ, ನಾವು ವೆಯ್ಟಿಂಗ್. ಇನ್ನೊಂದು ಬಂತು. ಅಯ್ಯೋಪ್ಪ, ಓ
ಏ ಸ್ವಾಮಿ, ಇಲ್ಲಿ ಜಾತ್ರೆ ಮಾಡ್ತಾರೆ, ನಿಮ್ಗೆ ಇನ್ನೂ ಗೊತ್ತಿಲ್ಲ.
ನಾಳೆ ಬೆಳಗ್ಗೆ ಇನ್ನೂ ಬೇಗ ಎದ್ದು ಬರ್ತೀನಿ ನಾನು. ಎಷ್ಟು ಗಂಟೆಗೆ ಸ್ವಾಮಿ ಎದ್ದಿದ್ದು?
ಬೆಳಗ್ಗೆ ನಾಲ್ಕು ಗಂಟೆ,
ನಾಲ್ಕು ಗಂಟೆಗೆ ಎದ್ದು ಹೋಗಿ ಸ್ನಾನ ಮಾಡು, ಮೂರುವರೆಗೆ ಎದ್ದು ಆಯಿತು ಸ್ವಾಮಿ.
ಮೂರುವರೆಗೆ ನಾನು ಎದ್ದಿದ್ದು.
ನಾಲ್ಕು ಗಂಟೆಗೆ ನಾನೆದ್ದು ಹೋಗಿ ಸ್ನಾನ ಮಾಡಿಕೊಂಡು ಅದಾದಮೇಲೆ ದೇವಸ್ಥಾನಕ್ಕೆ ಹೋಗಿ ಮಾಲೆ ಹಾಕ್ಕೊಂಡು, ಸೊ ಈಗ ಗಾಡಿನ ಚಾರ್ಜ್ಗೆ ಹಾಕಿದ್ದೀವಿ. ಗಾಡಿ ಹತ್ರನೇ ನಮಗೆ ಸ್ವಾಮಿ ಕಾಣಿಸ್ಬಿಟ್ರು, ಆ ರೇಂಜಿಗೆ ಇದ್ದಾರೆ ಜನ. ಸೊ ಗಾಡಿನ ಚಾರ್ಜ್ಗೆ ಹಾಕ್ಬಿಟ್ಟು ಒಂದು ಸ್ವಲ್ಪ ಬಿಚ್ಚಾಗಿ ಹೋಗ್ತಿದ್ವಿ. ಸೊ ಬಿಚ್ಚ ಅಂದರೆ ಕೆಲವ್ರಿಗೆ ಗೊತ್ತಿರ್ತದೆ, ಕೆಲವ್ರಿಗೆ ಗೊತ್ತಿರಲ್ಲ. ಪ್ರಸಾದ, ಸೊ ಪ್ರಸಾದ ತಿನ್ಕೊಂಡು
ಪ್ರಸಾದ ಅಂದ್ರೆ ಪ್ರಸಾದ ಅಂದ್ರೆ
ಓಕೆ. ಸೊ ಆಯಿತು, ಈಗ ತೋರಿಸ್ತೀನಿ. ಸೊ ಅದು ಮಾಡಿಕೊಂಡು ಡ್ಯೂಟಿನ ಶುರು ಮಾಡ್ತೀನಿ. ಸ್ವಾಮಿ ಶರಣಂ ಏನಪ್ಪ ಅಂದರೆ ವೆದರು ತುಂಬ ಡಿಫಿಕಲ್ಟ್ ಆಗಿದೆ. ಇದೇ ಥರ ಇದ್ರೆ ಏನಾಗುತ್ತೋ ಗೊತ್ತಿಲ್ಲ ಸ್ವಾಮಿ. ಹೆಂಗೆ ಪರಿಸ್ಥಿತಿ?
ನಿಮ್ ಪರಿಸ್ಥಿತಿ ನನಗೆ ಯೋಚನೆ ಆಗ್ತದೆ, ನನ್ನ ಪರಿಸ್ಥಿತಿ ಅಲ್ಲ.
ಈಗಂತೂ ನಮಗೆ ಅರ್ನಿಂಗ್ಸ್ ತುಂಬ ಇಂಪಾರ್ಟೆಂಟು, ಬಟ್ ಗೊತ್ತಿಲ್ಲ ಏನಾಗುತ್ತೆ ಅಂತ. ಸೊ ಬನ್ನಿ, ಈಗ ಪ್ರಸಾದ ಮಾಡ್ಕೊಂಡು ಸಿಗ್ತೀನಿ ನಿಮಗೆ. ಸ್ವಾಮಿ ಈಗ ಡ್ಯೂಟಿನ ಆನ್ ಮಾಡ್ತಾ ಇದ್ದೀನಿ. ಟೈಮ್ ಬಂದ್ಬಿಟ್ಟು ಏಳು ನಲವತ್ತು ಒಂಬತ್ತು. ಸೊ ನಾನು ಮತ್ತು ನಮ್ಮ ಜೊತೆಗೆ ನಮ್ಮ ಸ್ವಾಮಿಗಳು ಇವತ್ತು ಆನ್ ಮಾಡ್ತಾ ಇದ್ದಾರೆ. ರ್ಯಾಪಿಡೋ ಮತ್ತು ಪೋರ್ಟರ್ ಎರಡೂ ಮಾಡ್ತಾ ಇದ್ದೀನಿ. ಓಲಾ ಮಾಡ್ತಾ ಇಲ್ಲ, ಏನಕ್ಕಪ್ಪ ಅಂದರೆ ಓಲಾ ಸ್ವಲ್ಪ I D ಏನೋ ಪ್ರಾಬ್ಲಮ್ ಆಗಿದೆ, ಅದಕ್ಕೋಸ್ಕರ. ಸೊ
ನೋಡಿ ಹಿಂಗ್ ಬರ್ತೈತೆ. ಈಗ ಅನ್ಇನ್ಸ್ಟಾಲ್.
ಯಾವುದು? ಸೊ ರ್ಯಾಪಿಡೋನ ಆನ್ ಮಾಡಿದ್ದೀನಿ, ಅದ್ರ ಜೊತೆಗೆ ಪೋರ್ಟರು ಆನ್ ಮಾಡ್ಕೊತೀನಿ.
ಪೋರ್ಟರ್ ಲಾಗಿನ್ ಕೊಡಬೇಕು, ಲಾಗಿನ್ ಕೊಟ್ಬಿಟ್ಟು ಸಿಗ್ತೀನಿ.
ಸ್ವಾಮಿಗಳೇ, ಅಲ್ಲ ಅಲ್ಲ.
ಪ್ರಸಾದ ಮುಗಿಸ್ಕೊಂಡು ಗಾಡಿ ಚಾರ್ಜ್ಗೆ ಹಾಕ್ಕೊಂಡು ಸೊ ಫಸ್ಟ್ನೇ ಆರ್ಡ್ರನ್ನ ಎತ್ಕೊಂಡೆ. ಎಲ್ಲಿಂದ ಎಲ್ಲಿಗಪ್ಪ ಅಂದರೆ ಕೋರಮಂಗಲದಿಂದ ಹೆಬ್ಬಾಲ ಫ್ಲೈಓವರ್ ಕೆಳಗಡೆ. ಸೊ ಟೋಟಲ್ ನೂರ ಎಪ್ಪತ್ತ್ಮೂರು ರೂಪಾಯಿ ಕೊಟ್ಟಿದ್ರು. ಸೊ ಫಸ್ಟ್ನೇ ಆರ್ಡ್ರನ್ನ ಡ್ರಾಪ್ ಮಾಡಿದೆ, ಅಲ್ಲಿಂದ ಸೆಕೆಂಡ್ ಆರ್ಡ್ರನ್ನ ಪಿಕಪ್ ಮಾಡಿದೆ. ಸೆಕೆಂಡ್ ಆರ್ಡ್ರ್ ಬಂದು ಸಾಕರ್ ನಗರದಿಂದ ಎಚ್ ಎಸ್ ಆರ್ ಲೇಔಟ್ಗಿತ್ತು. ಸೊ ಐನೂರ ಹದಿನೈದು ರೂಪಾಯಿ ಬಿಲ್ ಆಗಿತ್ತು. ಇವತ್ತು ನನ್ನ ಪ್ರಕಾರ ಇದು LONG ODERS ಅನಿಸುತ್ತೆ. ಈ ಥರ ಏನಾದರೂ ಇನ್ನೊಂದು ಆರ್ಡ್ರ್ ಬಿದ್ದುಬಿಟ್ರೆ ನನ್ನ ಪ್ರಕಾರ ಇವತ್ತು ಒಳ್ಳೆ ಅರ್ನಿಂಗ್ಸ್ ಮಾಡ್ಬೋದು. ನೋಡೋಣ ಬನ್ನಿ.
Five one five. ಹಾಂ, Namma Anveshane.
H S R ಲೇಔಟಲ್ಲಿ ವೆಯ್ಟ್ ಮಾಡ್ತಾಯಿದ್ದೆ. ಸೊ ಎಚ್ ಎಸ್ ಆರ್ ಲೇಔಟಿಂದ ರಾಜಾಜಿನಗರ್ಗೆ ಒಂದು ಆರ್ಡರ್ ಬಿತ್ತು. ಸೊ ಟೋಟಲ್ ಮೂರು ಆರ್ಡರ್ ಕಂಪ್ಲೀಟ್ ಮಾಡಿದ್ದೀನಿ. ಮೂರು ಆರ್ಡರ್ ಕಂಪ್ಲೀಟ್ ಮಾಡಿದ ತಕ್ಷಣ ಚಾರ್ಜು ಆಲ್ಮೋಸ್ಟ್ ಖಾಲಿ ಆಗೋಯಿತು. ಸೊ LONG ODERS ನಾವು ಯಾವತ್ತು ಮಾಡ್ತೀವಿ ಅವಾಗ ಎಲೆಕ್ಟ್ರಿಕ್ ಗಾಡಿ ತಗೊಂಡ್ರೆ ಇದೇ ಸಮಸ್ಯೆ. ಸೊ ಚಾರ್ಜ್ ಬೇಗ ಖಾಲಿ ಆಗಿಬಿಡ್ತದೆ LONG ODERS ಇದ್ದಾಗ. ಸೊ ಅದಾದಮೇಲೆ ವೆಯ್ಟ್ ಮಾಡಿದೆ. So one and half hour wait ಮಾಡಿದ್ಮೇಲೆ ನನಗೆ ನನಗೆ ಚಾರ್ಜ್ ಹಾಕೊಳ್ಳೋಕ್ಕೆ ಮತ್ತು ನನ್ನ ಗಾಡಿಗೆ ಸಿಕ್ತು. ಸೊ ಅದಾದಮೇಲೆ ಚಾರ್ಜ್ ಹಾಕ್ಬಿಟ್ಟು ಅಲ್ಲೇ ನಿಂತ್ಕೊಂಡಿದ್ದೆ. ಸೊ ಎಲ್ಲರೂ ಬಂದು ಮಾತನಾಡಿಸೋರು, ಯಾವಾಗ ಮಾಲೆ ಹಾಕಿದ್ರೆ, ಹೆಂಗೆ ಹೋಗ್ತೀರಾ, ಎಲ್ಲಿಂದ ಹಿಂಗೆ ಏನು ಅಂತ. ಅದಾದಮೇಲೆ ನನ್ನ ಸಬ್ಸ್ಕ್ರೈಬರ್ ಒಬ್ಬರು ಬಂದರು, ಅವರು ಮಾತನಾಡಿಸೋರು. ತುಂಬ ಖುಷಿ ಆಯಿತು ಅವ್ರ ಮಾತು ಕೇಳಿ ನನಗೆ.
ಸೊ ಜಿ ಟಿ ಮಾಲ್ ಹತ್ರಕ್ಕೆ ಬಂದು ಎರಡೂವರೆ ಅವರ್ ಆಯಿತು. ಸೊ ಎರಡೂವರೆ ಅವರಿಂದ ಚಾರ್ಜ್ ನನಗೆ ಸಿಕ್ ಒನ್ ಅವರ್ ವೆಯ್ಟ್ ಆದಮೇಲೆ ನನಗೆ ಸಿಕ್ತು ಸ್ವಾಮಿ. ಸ್ವಾಮಿ ಸ್ವಾಮಿ ಶರಣಂ. ಸೊ ಈಗ ಮತ್ತೆ ನನಗೆ ಚಾರ್ಜ್ ಆಗಿದೆ, ಈಗ ಅರವತ್ತ ಎಂಟಾಗಿದೆ. ಆ್ಯಕ್ಚುಲಿ ಎಂಬತ್ತು ಪರ್ಸೆಂಟ್ ಮಾಡಬೇಕಾಗಿರೋದು, ಬಟ್ ಇನ್ನೂ ಆಗ್ತಾ ಇಲ್ಲ. ಎಪ್ಪತ್ತಿಗೆ ತೆಗಿತಾ ಬೇಕೋ ಏನೋ ಗೊತ್ತಿಲ್ಲ, ನೋಡೋಣ. ಇನ್ನೊಂದು ಹಾಫ್ ಆನ್ ಅವರ್ ವೆಯ್ಟ್ ಮಾಡಿ ನೋಡ್ತೀನಿ. ಅಕಸ್ಮಾತ್ ಏನಾದರೂ ಲೇಟ್ ಆದರೆ ಚಾರ್ಜಿಂಗ್ ಆಗೋದು ಎಪ್ಪತ್ತು ಪರ್ಸೆಂಟ್ಗೆ ತೆಗಿತೀನಿ, ಇಲ್ಲ ಅಂದರೆ ಎಂಬತ್ತಿಗೆ. ನೋಡೋಣ ಹೆಂಗಾಗುತ್ತೆ ಅಂತ. ಇನ್ನೂ ಇಬ್ಬರು ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ನಾನು ಬಂದಿಲ್ಲಿಗೆ ಕರೆಕ್ಟಾಗಿ ಎರಡು ಅವರ್ ಆಯಿತು. ಸೊ ನೋಡೋಣ, ಇನ್ನೊಂದು ಹಾಫ್ ಆನ್ ಅವರ್ ನೋಡ್ಬಿಟ್ಟು ತೆಗೆದ್ಬಿಡೋದು. ಸ್ವಾಮಿ, ಬೆಳಗ್ಗೆಯಿಂದ ಮೂರು ರೈಡ್ ಕಂಪ್ಲೀಟ್ ಮಾಡಿದ್ದೀನಿ. ಸೊ ಮೂರೇ ರೈಡೇ ಕಂಪ್ಲೀಟ್ ಮಾಡಿರೋದು. ಮೂರು ರೈಡ್ಗೆ ನನಗೆ ಆಲ್ರೆಡಿ ಏಳ್ನೂರು ಚಿಲ್ಲರೆ ಅರ್ನಿಂಗ್ಸ್ ಆಗಿದೆ. ಅದು ಯಾವ ರೀತಿಯಪ್ಪ ಅಂದರೆ LONG ODERS ಮಾಡಿದ್ದು ಆಲ್ಮೋಸ್ಟು. ನಾನು ಇನ್ನೊಂದೇನಪ್ಪ ಅಂದರೆ ತುಂಬ ಜನ ನಾನು ಕೇಳ್ತಾರೆ, ಹೆಂಗೆ ಸ್ವಾಮಿ ನೀವು ಅರ್ನಿಂಗ್ಸ್ ಮಾಡ್ತೀರಾ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅಂತ. ಬಟ್ ನಾನೊಂದು ಏನಪ್ಪ ಹೇಳೋದಂದರೆ, ನಂದು ಎಲೆಕ್ಟ್ರಿಕ್ ಗಾಡಿ ಆಗಿರೋದ್ರಿಂದ ನಾನು ಎರಡು ಅವರ್ ವೆಯ್ಟ್ ಮಾಡಬೇಕಾಗುತ್ತೆ ಚಾರ್ಜಿಂಗ್ ಈ ಥರ ಬಂದು. ಸೊ ಅದಕ್ಕೆ ನಾನೇನು ಮಾಡ್ತೀನಪ್ಪ ಅಂದರೆ ಆಲ್ಮೋಸ್ಟ್ ಎಲ್ಲ LONG ODERS ತಗೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ಮಾಡಿದ್ದೀನಿ ಅಂದರೆ ನಾನು ಡ್ಯೂಟಿ ಮಾಡಿದ್ದೀನಿ ಅಂದರೆ ಆಲ್ಮೋಸ್ಟ್ LONG ಆರ್ಡರ್ಸೇ ಮಾಡೋದು. ಡ್ಯೂಟಿಗಳು ಇಲ್ಲ ಅಂದರೆ ಮಾತ್ರನೇ ಶಾರ್ಟ್ ಆರ್ಡರ್ಸ್ ಮಾಡೋದು. ಸೊ ನಿಮ್ಮಲ್ಲಿ ಯಾವ ಥರ ನಿಮಗೆ ಕಂಫರ್ಟ್ ಆಗುತ್ತೆ ಅಂತ ನೀವು ಕಮೆಂಟ್ ಮಾಡಿ, because ಒಂದಷ್ಟು ಜನಕ್ಕೆ ಗೊತ್ತಾಗುತ್ತೆ, ಒಂದಷ್ಟು ಜನಕ್ಕೆ ಹೆಲ್ಪ್ ಆಗುತ್ತೆ. ಸ್ನೇಹಿತರೆ, ಗಾಡಿಯಲ್ಲಿ ಸೆವೆಂಟಿ ಟು ಪರ್ಸೆಂಟ್ ಚಾರ್ಜ್ ಆಗಿದೆ, ಬಟ್ ಇಲ್ಲಿ ತುಂಬ ಸ್ಲೋ ಆಗ್ತಾ ಇದೆ. ಫಾರ್ಟಿ ಫೈವ್ ಟೆಂಪ್ರೇಚರ್ ಆಲ್ರೆಡಿ ಆಗಿರೋದ್ರಿಂದ. ಸೊ ಅದಕ್ಕೆ ಇವರು ಇಲ್ಲೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ. ಆಲ್ಮೋಸ್ಟ್ ಇನ್ನೂ ಮೂರು ಗಾಡಿ ವೆಯ್ಟಿಂಗ್ ಇದೆ. ಅದಕ್ಕೋಸ್ಕರ ಏಯ್ಟಿ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಬೇಡ ಅಂತ ತೆಗೆದಾಕೋಣ ಅಂತ ಸೆವೆಂಟಿ ಟೂಗೆ ಸೆವೆಂಟಿ ಫೈವ್ ತೆಗಿತೀನಿ. ಏನೂ ಮಾಡೋಕ್ಕಾಗಲ್ಲ. ಏಯ್ಟಿ ಮಾಡಿದರೆ ಒಂದು ಸ್ವಲ್ಪ ಚೆನ್ನಾಗಿರ್ತಿತ್ತು, ಬಟ್ ಏನೂ ಮಾಡೋಕ್ಕಾಗಲ್ಲ.
ಸೊ ಈಗ ಡ್ಯೂಟಿನ ಆನ್ ಮಾಡ್ಕೊತೀನಿ ಮತ್ತೆ.
ಜಿ ಟಿ ಮಾಲ್ ಹತ್ರ ಇಂದನೇ ಇನ್ನೊಂದು ಆರ್ಡ್ರ್ ಬಿತ್ತು ಎಚ್ ಎಸ್ ಆರ್ ಲೇಔಟ್ಗೆ ನೂರ ಎಂಬತ್ತ ಮೂರು ರೂಪಾಯಿ LONG ODERS. ಸೊ ಆರ್ಡ್ರನ್ನ ಕಸ್ಟಮರ್ನ ಕರ್ಕೊಂಡೋಗಿ ಡ್ರಾಪ್ ಮಾಡಿ ಅಮೌಂಟ್ ಪೇ ಮಾಡಿಸ್ಕೊಂಡೆ. ಅದಾದಮೇಲೆ ಇವತ್ತು ಮಧ್ಯಾಹ್ನ ಉಪವಾಸ, ಸೊ ಹೊಟ್ಟೆ ಹಸಿತಾ ಇತ್ತು. ನಿಜ ಹೇಳಬೇಕು ಅಂದರೆ ನಾವು ಫೀಲ್ಡಲ್ಲಿ ವರ್ಕ್ ಮಾಡೋದ್ರಿಂದ ಹೊಟ್ಟೆ ತುಂಬ ಹಸಿತಾ ಇತ್ತು. ಸೊ ಅದಕ್ಕೆ ಊಟ ಅಂತೂ ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸ್ವಲ್ಪ ಫ್ರೂಟ್ಸ್ನ ತಗೊಂಡು ತಿಂದೆ. ಅದಾದಮೇಲೆ ಕೋರ್ಮಂಗ್ಲೆಯಿಂದ ಒಂದು ಆರ್ಡ್ರ್ ಬಿತ್ತು. ಸೊ ಆ ಡ್ಯೂಟಿನ ಪಿಕಪ್ ಮಾಡಿಕೊಂಡೆ. ಸೊ ಪಿಕಪ್ ಮಾಡಿಕೊಂಡು ಕಸ್ಟಮರ್ನ ಡ್ರಾಪ್ ಲೊಕೇಶನ್ಗೆ ಹೋಗ್ತಾ ಇದ್ದಾಗ ಕಸ್ಟಮರ್ ಮಾಡಿರೋ ಒಂದು ಕೆಲಸದಿಂದ ನನಗೆ ಸಿಕ್ಕಾಪಟ್ಟೆ ಕೋಪ ಬಂತು. ಅದು ಏನು ಅಂತ ಹೇಳ್ತೀನಿ. ನಿಮಗೇನಾದರೂ ಈ ಥರ ಕಸ್ಟಮರ್ಸ್ ಬಂದರೆ ನಿಜ ಹೇಳ್ತಿದ್ದೀನಿ, ಅರ್ಧಕ್ಕೆ ಬಿಟ್ಬಿಡಿ, ಇಲ್ಲಾಂದರೆ ಬೈದ್ಬಿಡಿ. ಏನಕ್ಕೆ ಅಂತ ನಿಮಗೆ ಗೊತ್ತಾಗುತ್ತೆ, ಮುಂದೆ ನೋಡಿ. ಈ ರೈಡು ಬಂದ್ಬಿಟ್ಟು ಲಾಂಗ್ ರೈಡೆ, ಇನ್ನೂರ ಅರವತ್ತೈದು ರೂಪಾಯಿ ಈ ರೈಡು. ಎಲ್ಲಿಂದ ಎಲ್ಲಿಗಪ್ಪ ಅಂದರೆ ಕೋರಮಂಗಲೆಯಿಂದ ವರ್ತೂರು ಕಡೆಗೆ.
ಹಾಂ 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 ಹಾಂ
ಈ ರೈಡಲ್ಲಿ ಇನ್ನೂರ ಅರವತ್ತೈದು ರೂಪಾಯಿ ಸಿಕ್ಕಿದೆ. ಬಟ್ ಆದರೆ ಕಸ್ಟಮರಿಂದ ನನಗೆ ಎಷ್ಟು ಹೋಗಿದೆ ದುಡ್ಡು ಅಂತ ಗೊತ್ತಾಗ್ತಾ ಇಲ್ಲ.
ಹಾಂ ಸ್ವಾಮಿ ಈಗ ಚಾರ್ಜ್ ಹಾಕಕ್ಕೆ ಬಂದಿದ್ದೀನಿ. ಎಲ್ಲಪ್ಪ ಅಂದರೆ ವರ್ತೂರು ಹತ್ರ, ಲೈಕ್ ವರ್ತೂರು ಮತ್ತು white field near by charge ಹಾಕಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಗಾಡಿಯಲ್ಲಿ ಬಂದ್ಬಿಟ್ಟು ಈಗ ಮೂವತ್ತ ಮೂರು ಪರ್ಸೆಂಟ್ ಇದೆ. ಸೊ ಚಾರ್ಜ್ ಹಾಕ್ಕೊಂಡು ಮತ್ತೆ ನಿಮಗೆ ಈ ಕಡೆಯಿಂದ ಈಗ ನಾನು ಸಂಜೆ ಆರೂವರೆ ಏಳು ಗಂಟೆಗೆಲ್ಲ ನಾನೀಗ ದೇವಸ್ಥಾನ ಕಡೆ ಹೋಗಬೇಕು. ಅಲ್ಲಿ ಹೋಗ್ಬಿಟ್ಟು ಮತ್ತೆ ಸ್ನಾನ ಮಾಡಿಬಿಟ್ಟು ಮತ್ತೆ ನಮಸ್ಕಾರ ಹಾಕ್ಕೊಂಡು ದೇವರ ದರ್ಶನ ಮಾಡ್ಕೊಂಡು ಬರಬೇಕು. ಮತ್ತು ಇನ್ನೊಂದೇನಪ್ಪ ಅಂದರೆ ಈಗ ಲಾಸ್ಟ್ ಒಂದು ಕಸ್ಟಮರ್ ನೋಡಿದ್ರಲ್ಲ, ಆ ಕಸ್ಟಮರು ಎಷ್ಟು ಸೈಕ್ ಮಾಡಿದ್ರು ಅಂದರೆ ಕಸ್ಟಮರ್ ಹತ್ತಿದ್ರಿಂದ ಡ್ರಾಪ್ವರೆಗೂ ಕಸ್ಟಮರ್ ಹೆಲ್ಮೆಟೇ ಹಾಕಲಿಲ್ಲ. ಒಂದು ಐದು ಸರಿ ಹೇಳಿರ್ತೀನಿ. ಸೊ ಹೇಳಿದ್ರೆ ಹೆಲ್ಮೆಟ್ ಹಾಕು ಅಂತಾರೆ, ಅದಾದಮೇಲೆ ತೆಗೆದುಬಿಡ್ತಾರೆ. ಸ್ವಾಮಿಗೆ ಹೇಳ್ತಾ ಇದ್ದೀನಿ, ಸ್ವಾಮಿ ನಮಗೆ ಫೈನ್ ಬೀಳ್ತದೆ ಫೈನ್ ಬೀಳ್ತದೆ ಅಂತ. ಈ ಅಂದರೆ ಅವರು ಕನ್ನಡ ಅರ್ಥ ಆಗಲ್ಲ ಅವ್ರಿಗೆ, ತಮಿಳ್ ಅಂದರೆ ತಮಿಳವರು. ಸೊ ಅವರು ತಮಿಳವರು ಅವರು. ಸೊ ಅವ್ರಿಗೆ ಒಂದು ಹತ್ತತ್ರ ಒಂದು ಐದು ಸರಿ ಆರು ಸರಿ ಹೇಳಿದ್ದೀನಿ, ಸ್ವಾಮಿ ಹೆಲ್ಮೆಟ್ ಹಾಕೊಳ್ಳಿ, ಸ್ವಾಮಿ ಹೆಲ್ಮೆಟ್ ಹಾಕೊಳ್ಳಿ ಅಂತ. ನಾನು ಹೇಳಿದಾಗ ಹಾಕೊಂತಾರೆ, ಅದಾದಮೇಲೆ ತೆಗೆದುಬಿಡ್ತಾರೆ. ಅದಾದಮೇಲೆ ಹಾಕೋದೇ ಇಲ್ಲ ಅವರು. ಲಾಸ್ಟ್ವರೆಗೂ ಅವ್ರು ಹಾಕ್ಲೇ ಇಲ್ಲ. ಸೊ ಅವ್ರಿಗೆ ನನ್ನ ಅವರ ಅರ್ಥ ಆಗೋ ಭಾಷೆ ನನಗೆ ಬರಲ್ಲ. ನನಗೆ ಬರೋಂಥ ಸ್ವಲ್ಪ ಸ್ವಲ್ಪ ಇಂಗ್ಲೀಷು ಹಿಂದಿಯಲ್ಲಿ ಹೇಳಿದ್ರೆ ಅವರು ತುಂಬ ಲೇಜಿಯಾಗಿ ತಗೊಳ್ಕೊಂಡ್ರು. ಸೊ ಈ ಥರ ತುಂಬ ಕಸ್ಟಮರ್ಸ್ ಇರ್ತಾರೆ. ಸೊ ಇದ್ರ ಬಗ್ಗೆ ಸೊ ಇದ್ರ ಬಗ್ಗೆ ಹುಷಾರಾಗಿ ನೋಡ್ಕೊಳ್ಳಿ. ಏನಕ್ಕಪ್ಪ ಅಂದರೆ ಒಂದು ಸಿಗ್ನಲಲ್ಲಿ ಏನಾದರೂ ಅವರು ಹೆಲ್ಮೆಟ್ ಹಾಕಲಿಲ್ಲ ಅಂತ ಬಂದರೆ ನಿಮಗೆ ಒಂದು ಸಿಗ್ನಲಲ್ಲೇ ಐನೂರು ರೂಪಾಯಿ ಬಿತ್ತು ನಿಮಗೆ. ಸೊ ಐನೂರು ರೂಪಾಯಿ ಅಂದರೆ ಸುಮ್ಮನೆ ಐನೂರು ರೂಪಾಯಿ ಬೀಳ್ತದೆ, ಸಾವಿರ ರೂಪಾಯಿ ಬೀಳ್ತದೆ ಗೊತ್ತಿಲ್ಲ. ಅವ್ರಿಗೆ ಹೇಳಿದೆ ನಾನು, ಬಟ್ ಅವ್ರಿಗೆ ಅರ್ಥ ಆಗಿಲ್ಲ. ಸ್ವಾಮಿ ಒಂದು ರಿಕ್ವೆಸ್ಟ್ ಮಾಡ್ಕೊತೀನಿ ಕಸ್ಟಮರ್ಸ್ ಹತ್ರ, ದಯವಿಟ್ಟು ಯಾರೂ ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ಏನಕ್ಕಪ್ಪ ಅಂದರೆ ನಾನು ಅಷ್ಟು ಸರಿ ರಿಕ್ವೆಸ್ಟ್ ಮಾಡಿಕೊಂಡ್ರು ಅವರು ಹಾಕ್ಕೊಂಡಿಲ್ಲ. ಬಟ್ ನಾನು ಒಂದೇ ಕೇಳ್ಕೊಳ್ಳೋದೇನಪ್ಪ ಅಂದರೆ, ನೀವು ಆ ಥರ ಮಾಡೋದ್ರಿಂದ ನಮಗೆ ಒಂದು ಐನೂರು ರೂಪಾಯಿ ಪೆನಲ್ಟಿ ಅಂದರೆ ಐನೂರು ರೂಪಾಯಿ ಫೈನ್ ಬಿದ್ದಿದೆ ಅಂದರೆ ನಮ್ಗೆ ಯಾರು ಕೊಡ್ತಾರೆ ಹೇಳಿ. ಸೊ ಆ ಸ್ವಾಮಿಗೆ ನಾನು ಹೇಳ್ತಾ ಇದ್ದೀನಿ, ನಾನು ಹೇಳಿದ್ರೆ ಹಾಕ್ಕೊಂತಾರೆ, ಅದಾದಮೇಲೆ ತೆಗೆದುಬಿಟ್ಟಿರ್ತಾರೆ ಹೆಲ್ಮೆಟು. ನಾನು ಹೇಳಿದ್ರೆ ಹಾಕ್ಕೊಂತಾರೆ, ಇಲ್ಲಾಂದರೆ ತೆಗೆದುಬಿಡ್ತಾರೆ ಹೆಲ್ಮೆಟ್. ನಾವು ಪ್ರತಿ ಸರಿನೂ ನೋಡ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ನನಗೆ ಎಷ್ಟು ಕೋಪ ಬಂದ್ಬಿಡ್ತು ಅಂದರೆ ನಿಲ್ಲಿಸ್ಬಿಡೋಣ, ಅರ್ಧಕ್ಕೆ ನಿಲ್ಲಿಸ್ಬಿಟ್ಟು ನಾನು ಈ ರೈಡ್ ಎಂಡ್ ಮಾಡ್ಬಿಡೋಣ ಅಷ್ಟು ಕೋಪ ಬಂತು. ಹೇಳ್ತಾ ಇದ್ದೀನಿ, ಅರ್ಥನೇ ಮಾಡಿ ಲಾಸ್ಟಲ್ಲಿ ಬಂದಾಗಲೂ ಆ ಸ್ವಾಮಿಗೆ ಹೇಳ್ತಾ ಇದ್ದೀನಿ, ಸ್ವಾಮಿ ನನಗೆ ತಮಿಳ್ ಅಷ್ಟು ಬರೋಲ್ಲ, ನನಗೆ ಬರೋಂಥ ಸ್ವಲ್ಪ ಸ್ವಲ್ಪ ಹಿಂದಿ ಮತ್ತು ಇಂಗ್ಲೀಷಲ್ಲಿ ಅವ್ರಿಗೆ ಹೇಳ್ತಾ ಇದ್ದೀನಿ, ಸ್ವಾಮಿ ಹಿಂಗೆ ಮಾಡಿದ್ರೆ ನಮ್ಗೆ ಈ ಥರ ಫೈನ್ ಬೀಳ್ತದೆ ಅಂದರೆ ಅವ್ರು ಸಿ ಲೇಸಿ ಗುರು, ಅವ್ರ ತಲೆಗೆ ಹಾಕ್ಕಂತ ಇಲ್ಲ. ಹೌದಾ ಓಕೆ ಸಾರಿ ಅಂತ ಹ್ಞೂ ಹೆಂಗೆ ಹೇಳ್ತವ್ರೆ ಗೊತ್ತಾ. ಸಿ ಯಾರಾದರೂ ಈ ಥರ ಇದ್ದರೆ ದಯವಿಟ್ಟು ಈ ಥರ ಮಾಡೋಕ್ಕೆ ಹೋಗ್ಬೇಡಿ. ನಾವು ದುಡಿಯೋದ್ರಲ್ಲೇ ಒಂದು ದಿವಸದಲ್ಲಿ ಸಾವಿರ ರೂಪಾಯಿಂದ ಸಾವಿರದ ನೂರು ಇನ್ನೂರು ದುಡಿತೀವಿ. ಅದರಲ್ಲಿ ಒಂದು ಐನೂರು ರೂಪಾಯಿ ಅಲ್ಲಿ
ಕಂಬ ಇದು ಪೊಲೀಸ್ ಕಂಬ ಇದು ಬಿದ್ದರೆ, ಕೇಸ್ ಬಿದ್ದರೆ ನಾವು ಯಾರಿಗೆ ಹೇಳ್ಕೊಳ್ಳೋಣ? ನಮಗೇನು ಕಂಪ್ನಿಯವ್ರು ಕೊಡ್ತಾರಾ? ದಯವಿಟ್ಟು ಕಸ್ಟಮರ್ಸ್ ಯಾರಾದರೂ ನೋಡ್ತಾ ಇದ್ದಾರೆ, ರಿಕ್ವೆಸ್ಟು, ದಯವಿಟ್ಟು ರಿಕ್ವೆಸ್ಟ್ ಮಾಡ್ಕೊತಿದ್ವಿ, ಯಾರು ಈ ಥರ ಮಾಡೋಕೆ ಹೋಗ್ಬೇಡಿ. ಆಮೇಲೆ ರೈಡರ್ಸು ಅಷ್ಟೇ ನೋಡ್ಕೊತಾ ಇರಿ, ಈ ಥರ ಕಸ್ಟಮರ್ಸು ಸಿಗ್ತಾರೆ. ನಾನು ಯೂಶ್ವಲಿ ನಾನು ಎಲ್ಲರಿಗೂ ಹೇಳ್ತಾ ಇರ್ತೀನಿ, ಪ್ರತಿ ಸರಿ ಹೇಳ್ತೀನಿ, ಸ್ವಾಮಿ ಹೆಲ್ಮೆಟ್ ಹಾಕೊಳ್ಳಿ, ಹೆಲ್ಮೆಟ್ ಹಾಕೊಳ್ಳಿ ಅಂತ. ಆ ಸ್ವಾಮಿಗೆ ಐದು ಸರಿ ಹೇಳಿದ್ರು ನಾನು ಹೇಳಿದ್ರೆ ಹಂಗೆ ಹಾಕ್ಕೊಂತಾರೆ, ಮತ್ತೆ ತೆಗೆದುಬಿಡ್ತಾರೆ. ಎಂಥ ಕಸ್ಟಮರ್ ಅಂದರೆ, ನಾನು ಮಾಲೆ ಹಾಕಿದ್ದೀನಿ, ಸೊ ಏನು ಮಾಡೋಕ್ಕಾಗಲ್ಲ. ಸ್ವಾಮಿ ಶರಣಂ, ಆ ಸ್ವಾಮಿಗೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಕೇಳ್ಕೊತೀನಿ ಅಷ್ಟೇ.
ವರ್ತೂರಲ್ಲಿ ಎರಡನೇ ಸರಿ ಚಾರ್ಜ್ ಹಾಕ್ಕೊಂಡೆ. ಸೊ ಚಾರ್ಜ್ ಏನೋ ಆಯಿತು, ಬಟ್ ಆದರೆ ಟೈಮಾಗಿ ಹೋಗ್ಬಿಟ್ಟಿತ್ತು. ಇವಾಗ ಆರೂವರೆಗೆ ಆ್ಯಕ್ಚುಲಿ ಮಂಗಳಾರತಿಗೆ ಹೋಗ್ಬೇಕಾಗಿತ್ತು. ಇವತ್ತು ನನ್ನ ಮೊದಲನೇ ದಿನ. ಸೊ ನನಗೆ ಗೊತ್ತಾಗಲಿಲ್ಲ ಎಷ್ಟೊತ್ತಿಗೆ ಹೋಗಬೇಕು ಏನು ಅಂತ. ನಮ್ಮ ಸ್ವಾಮಿಗಳೂ ಬರ್ತಾಯಿದ್ರು, ನಾನು ಅವರು ಡ್ಯೂಟಿ ಮಾಡ್ಕೊಂಡು ನಾನು ಡ್ಯೂಟಿ ಮಾಡ್ಕೊಂಡು ಬರ್ತಾಯಿದ್ದೆ. ಬಟ್ ಆದರೆ ಅನ್ಫಾರ್ಚುನೇಟ್ಲಿ ಈ ಮಾರತಲಿಯಿಂದ ಮುಂದೆ ಬಂದರೆ ಈ ಕಗ್ಗದಾಸಪುರ ಬೆಲಂದೂರು ಹತ್ರ ಏನು ಟ್ರಾಫಿಕ್ ಜಾಮ್ ಆಗಿತ್ತು ಅಂದರೆ ನನಗಂತೂ ತಲೆನೇ ಕೆಟ್ಟೋಯ್ತು. ಅಲ್ಲಿ ನೋಡಿದ್ರೆ ಟೈಮ್ ಆಗ್ತಾಯಿದೆ, ಬೇಗ ಹೋಗ್ಬೇಕಿತ್ತು. ಆ್ಯಕ್ಚುಲಿ ಆರೂವರೆಗೆ ಹೋಗ್ಬಿಟ್ಟು ಸ್ನಾನ ಮಾಡಿ ಮಂಗಳಾರತಿ ತಗೋಬೇಕಿತ್ತು. ಆದರೆ ಸಿಕ್ಕಾಪಟ್ಟೆ ನನಗೆ ಲೇಟಾಗೋಯ್ತು. ನಿಜ ಹೇಳ್ತಿದ್ದೀನಿ, ಕೆಲವೊಂದು ಟೈಮಲ್ಲಿ ನಾವು ಏನಾದರೂ ಅರ್ಜೆಂಟ್ ಹೋಗ್ಬೇಕು ಅನ್ನೋ ಟೈಮಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಆಗಿಬಿಡುತ್ತೆ. ಅಂತೂ ಇಂತೂ ಏಳು ಗಂಟೆಗೆ ದೇವಸ್ಥಾನ ಹತ್ರ ರೀಚ್ ಆದ್ವಿ ನಾನು ಮತ್ತು ನಮ್ಮ ಸ್ವಾಮಿ. ಸೊ ಇಲ್ಲಿ ಬಂದಮೇಲೆ ತಣ್ಣೀರು ಸ್ನಾನ ಮಾಡಬೇಕು. ಸೊ ನಿಜ ಹೇಳಬೇಕು ಅಂದರೆ ನನ್ನ ಲೈಫಲ್ಲಿ ಯಾವತ್ತೂ ತಣ್ಣೀರು ಸ್ನಾನ ಅನ್ನೋದೇ ಮಾಡಿ ಅಭ್ಯಾಸ ಇಲ್ಲ. ಬಟ್ ಒಂದು ಸರಿ ಏನಾದರೂ ಸ್ನಾನ ಮಾಡಿದ್ರೆ ಅಂದರೆ ನನಗೆ ಜ್ವರ ಬಂದು ಬರೋವಂಥ ಸಾಧ್ಯತೆ ಜಾಸ್ತಿ. ಬಟ್ ಆದರೆ ನಿಜ ಹೇಳಬೇಕು ಅಂದರೆ ಅಯ್ಯಪ್ಪ ಮಾಲೆ ಹಾಕೋಕ್ಕೆ ಮುಂಚೆ ಮೂರು ದಿವಸದಿಂದನೂ ನಾನು ಉಪವಾಸ ಇದ್ದೀನಿ. ಸೊ ತಣ್ಣೀರು ಸ್ನಾನ ಮಾಡ್ತಾಯಿದ್ದೀನಿ. ಸೊ ಅದೇನೋ ಗೊತ್ತಿಲ್ಲ ನನಗೆ ಇಲ್ಲಿ ಏನೂ ಆಗಲಿಲ್ಲ, ಕೋಲ್ಡ್ ಸಮೇತನೂ ಆಗಿಲ್ಲ ನಿಜ ಹೇಳಬೇಕು ಅಂದರೆ. ಆದರೆ ಮೊದಲೆಲ್ಲ ನನಗೇನಾದರೂ ತಣ್ಣೀರಲ್ಲಿ ಸ್ನಾನ ಮಾಡಿದ್ದೀನಿ ಅಂದರೆ ಕೋಲ್ಡ್ ಆಗಿಬಿಡೋದು, ಇಲ್ಲಾಂದರೆ ಒಂಥರ ಜ್ವರ ಬರೋದು ಆ ಥರ ಆಗ್ತಿತ್ತು. ಬಟ್ ನಿಜ ಹೇಳ್ತೀನಿ, ಆ ಥರ ಫೀಲಿಂಗೇ ಇಲ್ಲ. ಮತ್ತು ಇನ್ನೊಂದು ಒಂದು ಜಗ್ಗಷ್ಟೇ, ಒಂದೇ ಒಂದು ಜಗ್ಗು ಹಾಕೊಳ್ಳೋವರೆಗೂ ನಮಗೆ ಒಂದು ಚಳಿ ಅನ್ನೋದಾಗುತ್ತೆ. ಬಟ್ ಅದಾದಮೇಲೆ ನಮಗೆ ಅಷ್ಟೇನು ಅನಿಸಲ್ಲ. ನಿಜ ಹೇಳಬೇಕು ಅಂದರೆ ಆ ದೇವ್ರ ಮೇಲೆ ನಮಗೆ ಭಕ್ತಿ ಅನ್ನೋದಿದ್ದರೆ ಆ ಥರ ಏನೂ ಅನಿಸಲ್ಲ. ಮೊದಲನೇ ಬಾರಿ ನಾನು ನಿಜ ಇಷ್ಟೆಲ್ಲ ತಣ್ಣೀರಲ್ಲಿ ಸ್ನಾನ ಮಾಡ್ತಾ ಇರೋದು. ಬಟ್ ನಿಜ ಹೇಳ್ತೀನಿ, ಒಂದು ಸರಿ ನಾವು ಆ ಸ್ವಾಮಿನ ನೆನೆಸ್ಕೊಂಡಿದ್ವಿ ಅಂದರೆ ನಮಗೆ ಯಾವ ಚಳಿನೂ ಕಾಣಿಸಲ್ಲ, ಏನೂ ಕಾಣಿಸಲ್ಲ. ಆ ಸ್ವಾಮಿ ಅಯ್ಯಪ್ಪನ ಹತ್ರ ಒಂದೇ ಕೇಳೋದು, ನನ್ನ ಎಲ್ಲ ಸ್ನೇಹಿತರಿಗೂ ಮತ್ತು ನನ್ನ ಎಲ್ಲ ಸಬ್ಸ್ಕ್ರೈಬರ್ಸ್ಗೂ ಆ ದೇವರು ಒಳ್ಳೇದು ಮಾಡಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸೊ ಇವತ್ತಿನ ಅರ್ನಿಂಗ್ಸ್ ಬಂದುಬಿಟ್ಟು ಇಷ್ಟು. ಸೊ ಸ್ಕ್ರೀನ್ಶಾಟಲ್ಲಿ ಹಾಕಿದ್ದೀನಿ, ಎಷ್ಟಾಗಿದೆ ಅಂತ ನೀವೇ ಕಮೆಂಟ್ ಮಾಡಿಬಿಡಿ. ಸೊ ಇದಕ್ಕೆ ಮೇಲೆ ಜಾಸ್ತಿ ಮಾಡೋಕ್ಕಾಗಿಲ್ಲ. ಸೊ ಬೆಳಗ್ಗೆ ಸಂಜೆ ದೇವಸ್ಥಾನ ನೋಡಿಕೊಂಡು ಇಷ್ಟು ಮಾಡಿದ್ದೀನಿ. ಇಷ್ಟು ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಮುಗಿಸಿದ್ದು. ನಾನು ನಿಮ್ಮ ಪ್ರೀತಿ ಶಂಕರ್, ಬೈ ಫ್ರೆಂಡ್ಸ್. ಒಂದು ನಿಮಿಷ, ಇಷ್ಟೆಲ್ಲ ಕಷ್ಟಪಡ್ತಿದ್ದೀನಿ, ದಯವಿಟ್ಟು ಒಂದೇ ಒಂದು ನಿಮ್ಮ ಕಡೆಯಿಂದ ಒಂದು ಹೆಲ್ಪು, ಅದೇನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಬೈ ಫ್ರೆಂಡ್ಸ್.